ಸದಾ ಹಸಿರಾಗಿ ಕಂಗೊಳಿಸುವಂತಹ ಈ ಸಸ್ಯದ ವರ್ಣನೆಯನ್ನು ನೀವೆಲ್ಲರೂ ಕೇಳಲೇಬೇಕು. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿನ ತಿಳಿಸ್ತಾ ಇರುವಂತಹ ಒಂದು ಉಪಯುಕ್ತ ಮಾಹಿತಿ ಅಂದರೆ ಕರಿಬೇವಿನ ಬಗ್ಗೆ. karibevu ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ, ಅಡುಗೆ ಮಾಡುವಾಗ ನೀವು ಉಪಯೋಗ ಮಾಡ್ತಾನೆ ಇರ್ತೀರ. ಆದರೆ ಈ ಸಸ್ಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಈ ಮರದಲ್ಲಿರುವಂತಹ, ಕರಿಬೇವಿನ ಮರದಲ್ಲಿ ಇರುವಂತಹ ಪ್ರತಿಯೊಂದು ಎಲೆ, ಪ್ರತಿಯೊಂದು ಹಣ್ಣು, ಪ್ರತಿಯೊಂದು ಹೂವು ಕೂಡ ತುಂಬಾ ಮುಖ್ಯವಾದಂತಹ, ಹಾಗೆ ಅದರಲ್ಲಿ ನಮಗೆ ಏನಾದರೂ ಉಪಯುಕ್ತವಾದಂತಹ ಸಿಕ್ಕೇ ಸಿಗುತ್ತೆ. ಕರಿಬೇವಿನ ವೈಜ್ಞಾನಿಕ ಹೆಸರು ಮುರ್ರಯ ಕೊಯಿನಿನಿ ಅಂತ. ತುಂಬ ವಿಚಿತ್ರವಾಗಿದೆ ಹೆಸರು, ನಂಗೆ ಪ್ರೊನೌನ್ಸ್ ಮಾಡೋದೇ ಸ್ವಲ್ಪ ಹೊತ್ತು ಕಷ್ಟ ಆಯಿತು. ಹಾಗೆ ಇದು ರುಟೇಸಿಯೇ ಕುಟುಂಬಕ್ಕೆ ಸೇರಿರುವಂತಹ ಒಂದು ಮರ. ಈ ಮರ ಸದಾ ಹಸಿರಾಗಿರುತ್ತೆ, ಹಾಗೆ ಸುಗಂಧ ಭರಿತ ಆಗಿರುತ್ತೆ. ಹಾಗಾಗಿನೇ ನಮ್ಮ ನಾಲಿಗೆ ರುಚಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಆಹಾರದನ್ನು ಕೂಡ ಒಂದು ಸುಗಂಧ ಬರೋ ಥರ ಈ ಎಲೆ ಮಾಡುತ್ತೆ. ತುಂಬ ಇಂಡಿಯನ್ಸ್ ಜಾಸ್ತಿ ಸಾಂಬಾರು, ಹುಳಿ, ಮಜ್ಜಿಗೆ, ಪಲ್ಯ, ಉಪ್ಪಿಟ್ಟು ಈ ಪ್ರತಿ ಒಂದು ತಿಂಡಿ ಊಟದಲ್ಲೂ ಕೂಡ ಈ karibevu ಇದ್ದೇ ಇರುತ್ತೆ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಬಿಡುವಂತಹ ಹೂವು ಗುಚ್ಛವಾಗಿ ಬಿಡುತ್ತೆ, ಅಂದರೆ ಗುಂಪು ಗುಂಪಾಗಿ ಹೂವನ್ನು ಬಿಡುತ್ತೆ. ಚಿಕ್ಕದಾಗಿ ಬಿಡುವಂತಹ ಹಣ್ಣು, ಈ ಕರಿಬೇವಿನ ಹಣ್ಣು ದ್ರಾಕ್ಷಿ ಗೊಂಚಲು ಥರ ಇರುತ್ತೆ. ಆದರೆ ದ್ರಾಕ್ಷಿ ಥರ 3-4 ಬೀಜ ಇರಲ್ಲ, ಇದರಲ್ಲಿ ಒಂದೇ ಒಂದು ಬೀಜ ಇರುತ್ತೆ. ಈ karibevu ಕೇವಲ ಸುಗಂಧ ಒದಗಿಸುವಂತಹ ಎಲೆ ಅಲ್ವೇ ಅಲ್ಲ. ಇದರ ಸೇವನೆಯಿಂದ ನಮ್ಮ ದೇಹದಲ್ಲಿ ಉಂಟಾಗುವಂತಹ ಬಹುತೇಕ ರೋಗಗಳಿಂದ ನಾವು ಪಾರಾಗಬಹುದು. ಅದರಲ್ಲಿ ಕೆಲವೊಂದು ಉದಾಹರಣೆಯನ್ನು ನಾನು ಕೊಡ್ತಾ ಇದ್ದೀನಿ. ದೇಹದಲ್ಲಿರುವಂತಹ ಸಕ್ಕರೆಯನ್ನು, ಅಂದರೆ ಡಯಾಬಿಟೀಸ್ ಏನು ಕರಿತೀರಾ, ಆ ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ನೀವು ಹೆಚ್ಚಾಗಿ ಕರಿಬೇವಿನ ಸೊಪ್ಪನ್ನು ಸೇವನೆ ಮಾಡ್ತಾ ಬಂದರೆ ಈ ಸಕ್ಕರೆ ಅಂಶವನ್ನು ಹದ್ದು ಬಸ್ನಲ್ಲಿ ಇಡುತ್ತೆ, ಅಂದರೆ ಕಂಟ್ರೋಲ್ನಲ್ಲಿ ಇಡುತ್ತೆ. ಹಾಗೆ ಅಜೀರ್ಣ ಆಗಿದ್ದರೆ, ಭೇದಿ ಆಗ್ತಾ ಇದ್ದರೆ, ನಿಮಗೆ ಮಲಬದ್ಧತೆ ಸಮಸ್ಯೆ ಇದ್ದರೆ, ಯಕೃತ್ತಿನ ದೋಷ ಏನಾದರೂ ಇದ್ದರೆ ಅದನ್ನು ಪರಿಹರಿಸುವಂತಹದ್ದು ಈ ಸಸ್ಯದಲ್ಲಿದೆ. ಹಿತ್ತಲ ಗಿಡ ಮದ್ದು ಅಂತಲೂ ಕರೀತಾರೆ, ಅಥವಾ ಹಿತ್ತಲ ಗಿಡ ಮದ್ದಲ್ಲ ಅಂತಲೂ ಕರೆದಿರೋದನ್ನು ಅಥವಾ ಯಾರಾದರೂ ಹೇಳಿರೋದನ್ನು ನಾವು ಕೇಳ್ತೀವಿ. ಆದರೆ ಈ ಹಿತ್ತಲ ಗಿಡ, ಈ ಕರಿಬೇವಿನ ಗಿಡ ಅಂತೂ ನಮಗೆ ತುಂಬಾ ಉಪಯೋಗ ಕೊಡುತ್ತೆ. ವಿಜ್ಞಾನಿಗಳು ಎಷ್ಟೆಲ್ಲ ಇದರಲ್ಲಿ ರಿಸರ್ಚ್ ಮಾಡ್ತಾಯಿದ್ರು ಅಂದರೆ ಮೊಗದಷ್ಟು ನಮಗಿನ್ನೂ ಸಿಗ್ತಾನೇ ಇದೆ ಸರಕು, ಈ ಎಲೆಯಲ್ಲಿ ಎಲ್ಲ ಅಂಶ ಇದರಲ್ಲಿ ಹುದುಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಯಾವುದೇ ಅಡುಗೆ ಇರಲಿ, ಈ ಒಂದು ಯಾವುದೇ ನಾವು ಘಮ ಘಮ ಅಂತ ಬರಬೇಕಪ್ಪ ಒಂದು ಅಡುಗೆ ಅಂತ ನಾವು ಅನ್ಕೋತಾ ಇದ್ದರೆ ಈ ಕರಿಬೇವಿನ ಒಂದು ಎಲೆ ಅಥವಾ ತುಂಬ ಜಾಸ್ತಿನೇ ನೀವು ಯೂಸ್ ಮಾಡ್ಬೋದು, ಈ ಎಲೆಯನ್ನು ಹಾಕಿದರೆ ಸಾಕು, ಒಂದು ಸುವಾಸನೆ ಬರುತ್ತೆ. ಹಾಗೆ ಇದರಲ್ಲಿ ತೈಲಾಂಶ ಇದೆ. ತೈಲಾಂಶ ಅಂದರೆ ಆಯಿಲ್ ಕಂಟೆಂಟ್ ಇದೆ. ಹಾಗಾಗಿನೇ ನಾವು ಅಡುಗೆಯಲ್ಲಿ ಬಳಸುವಾಗ ಈ ಕರಿಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಹಾಕಿದ್ರೆ ಒಂದು ಸುವಾಸನೆಯನ್ನು ಇದು ಕೊಡುತ್ತೆ. ಈ ಎಲೆಯಲ್ಲಿ ಮಾತ್ರ ಅಲ್ಲ, ಈ ಕರಿಬೇವಿನ ಸಸ್ಯದ ಬೀಜಗಳಲ್ಲಿ ಅಂದರೆ ಹಣ್ಣುಗಳಲ್ಲೂ ಕೂಡ ಆಯಿಲ್ ಕಂಟೆಂಟ್ ಇದೆ. ಇನ್ನೂ ಯಾರೂ ಕರಿಬೇವಿನ ಸೊಪ್ಪಿನ ಎಣ್ಣೆ ಮಾಡ್ತೀವಿ ಅಂತ ಒಂದು ಹೆಜ್ಜೆ ಮುಂದಿಟ್ಟಿಲ್ಲ. ನೋಡೋಣ, ಮುಂದೆ ಏನಾದರೂ ಆಯಿಲ್ ಕಂಪ್ನಿಗಳು ಇದನ್ನೂ ಯೋಚನೆ ಮಾಡಿ ನಮ್ಮ ಮುಂದಿನ ಜನ್ರೇಷನ್ ಅವರು ಕರಿಬೇವಿನ ಸೊಪ್ಪು ಯಾಕೆ, ಕರಿಬೇವಿನ ಎಣ್ಣೆ ಇದೆಯಲ್ಲ ಅದನ್ನು ಹಾಕೋಣ, ಅದನ್ನು ಯೂಸ್ ಮಾಡೋಣ, ಅದರಲ್ಲೂ ತುಂಬ ನಮಗೆ ಉಪಯುಕ್ತ ಇದೆ, ಇದನ್ನು ಟಾನಿಕ್ ಥರ ಕುಡಿಯೋಣ ಅನ್ನೋ ಥರ ಕಾಲನೂ ಬಂದರೂ ಬರಬಹುದು. ಇದು ವಿಷಯ ಗೊತ್ತಿದ್ರೂ ಸುಮಾರು ಜನ ಅಯ್ಯೋ ಅದರಲ್ಲಿ ಏನಾಗುತ್ತೆ ಅಂತ ಇದ್ದಾರೆ ಸುಮ್ಮನೆ. ಬಟ್ ಕರಿಬೇವಿನ ಸೊಪ್ಪನ್ನು ನೀವು ಸದಾ ಹಸಿಯಾಗಿ ಒಂದು ಖಾಲಿ ಹೊಟ್ಟೆಯಲ್ಲಿ ತಿಂತಾ ಬಂದರೆ ನಮ್ಮ ಬಾಡಿಲಿರುವಂತಹ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಿದೆ ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ಹಿಮೋಗ್ಲೋಬಿನ್ ಕಂಟೆಂಟ್ ಯಾರಿಗೆಲ್ಲ ಕಡಿಮೆ ಇದೆ ಅವರೂ ಸಹ ಖಾಲಿ ಹೊಟ್ಟೆಯಲ್ಲಿ ದಿನಕ್ಕೆ 4-5 karibevu ಸೊಪ್ಪನ್ನು ತಿಂತಾ ಬಂದರೆ ಹಿಮೋಗ್ಲೋಬಿನ್ ಕಂಟೆಂಟ್ ನಮ್ಮ ಬಾಡಿಲಿ ಜಾಸ್ತಿ ಆಗುತ್ತೆ, ಅಂದರೆ ನಾರ್ಮಲ್ಗೆ ಬರುತ್ತೆ. ಹಾಗೆ ಯಾರೆಲ್ಲ ಹೇರ್ ಫಾಲ್ ಪ್ರಾಬ್ಲಮ್ನ ಅನುಭವಿಸ್ತಾ ಇದ್ದೀರಾ ಅವರೂ ಸಹ ಇದನ್ನು ಫಾಲೋ ಮಾಡಿದರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಈ ಕರಿಬೇವಿನ ಮರದಲ್ಲಿ ಇರುವಂತಹ ಉಪಯುಕ್ತ ಭಾಗಗಳು ಎಲೆ, ಬೇರು, ತೊಗಟೆ ಮತ್ತು ಹಣ್ಣು. ಇನ್ನು ಈ ಕರಿಬೇವಿನ ಸೊಪ್ಪಿನಿಂದ, ಕರಿಬೇವಿನ ಎಲೆಯಿಂದ ನಮಗೆ ಸಿಗುವಂತಹ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋದರೆ 100 ಗ್ರಾಂ ಕರಿಬೇವಿನಲ್ಲಿ ತೇವಾಂಶ, ನೀರಿನ ಅಂಶ 64 ಗ್ರಾಮ್ ಇದೆ, ಪಿಷ್ಟ 15 ಗ್ರಾಮ್ ಇದೆ, ಕೊಬ್ಬು 1 ಗ್ರಾಮ್ ಇದೆ, ಸುಣ್ಣಾಂಶ 705 ಮಿಲಿಗ್ರಾಮ್ ಇದೆ, ಸಸಾರಜನಕ 6 ಗ್ರಾಮ್ ಇದೆ, ರಂಜಕ 60 ಮಿಲಿಗ್ರಾಮ್, ಕಬ್ಬಿಣ 4 ಮಿಲಿಗ್ರಾಮ್, ಎ ಜೀವಸತ್ವ ಅಂದರೆ ಎ ವಿಟಮಿನ್ 13,580 IU ಇದೆಯಂತೆ. B1 ಜೀವಸತ್ವ B1 vitamin 192 MCG ಇದೆಯಂತೆ. B2 ಜೀವಸತ್ವ 192 MCG ಇದೆ. ನಯಾಸಿನ್ 3 ಮಿಲಿಗ್ರಾಮ್ ಇದೆ. ಸಿ ಜೀವಸತ್ವ 4 ಮಿಲಿಗ್ರಾಮ್ ಇದೆ. ಇಷ್ಟೆಲ್ಲ ಔಷಧೀಯ ಗುಣಗಳು ಅಂದರೆ ಪೋಷಕಾಂಶಗಳು ಹೊಂದಿರುವಂತಹ ಕರಿಬೇವನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡಲೇಬೇಕು. ಕೆಲವರು ಊಟ ಮಾಡುವಾಗ ಕರಿಬೇವಿನ ಸೊಪ್ಪು ಸಿಕ್ಕಿದ್ರೆ ಪಕ್ಕಕ್ಕೆ ಎತ್ತಿಡ್ತಾರೆ. ಇನ್ನು ಆ ಅಭ್ಯಾಸನ ಬಿಡಿ, ಹಸಿಯಾಗಾದರೂ ತಿನ್ನಿ, ಬೇಯಿಸಿ ಆದರೂ ತಿನ್ನಿ, ಒಟ್ಟಿನಲ್ಲಿ ಕರಿಬೇವಿನ ಸೊಪ್ಪಿನ ಸೇವನೆಯನ್ನು ಪ್ರತಿನಿತ್ಯ ಮಾಡಿ. ಈ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಉಪಯೋಗಕ್ಕೆ ಬಂದಿದೆ ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.